ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಪ್ರಚಾರ ವೇಳೆ ಚೆಲುನಹಳ್ಳಿ ಗ್ರಾಮದಲ್ಲಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಸಿಎಸ್ ವೆಂಕಟೇಶ್ ರವರು ಸ್ಥಳೀಯ ಶಾಸಕ ಡಾಕ್ಟರ್ ಕೊತ್ತೂರು ಮಂಜುನಾಥ್ ರವರಿಗೆ ಟಾಂಗ್ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ R Varthur Prakash, M L C Inchara Govindaraju, J D S ಮುಖಂಡರಾದ C M R Srinath, doctor Ramesh, S F S ಅಧ್ಯಕ್ಷ ಕಡಗಟ್ಟೂರು ದಯಾನಂದ್, ಬಿಜೆಪಿ ತಾಲೂಕು ಅಧ್ಯಕ್ಷ ಸಿಡಿ ರಾಮಚಂದ್ರ, ಬೆಗ್ಲಿ ಸೂರ್ಯಪ್ರಕಾಶ್, ಜೆಡ್ಪಿ ಸದಸ್ಯರಾದ petrol bunk Manjunath, Arun Kumar, T P S ಮಾಜಿ ಅಧ್ಯಕ್ಷ ಸೂಲೂರು ಆಂಜನಪ್ಪ ಮುಂತಾದವರು ಹಾಜರಿದ್ದರು. ಸದರಿ ಈ ಗ್ರಾಮದಲ್ಲಿ ಚುನಾವಣೆಗೆ ಮೊದಲೇ ಐಮಾಸ್ಟ್ ಲೈಟ್ ಅನ್ನು ತಮ್ಮ ಸ್ವಂತ ಹಣದಿಂದ ಹಾಕಿಸಿಕೊಟ್ಟು ಇಂದು ಚಾಲನೆ ನೀಡಿದರು. ನಾಳೆ ಕುಡಿಯುವ ನೀರಿಗೆ ವಾಟರ್ ಫಿಲ್ಟರ್ ಅಳವಡಿಸಲಾಗುವುದೆಂದು ಅವರು ತಿಳಿಸಿದ್ದಾರೆ. ರೈತ ಸಂಘದ ಮುಖಂಡರಾದ ಕಲ್ಲುಮಂಜಲಿ ಶಿವಣ್ಣ, ಲೋಕೇಶ್ ಮುಂತಾದವರು ಹಾಜರಿದ್ದರು. Kittandur Venkatram, Punch T V news, Kolar.
ದೇವೇಗೌಡರಿಗೆ, ಕುಮಾರಣ್ಣನಿಗೆ, ಬಲೋ ಭಾರತ್ ಮಾತಾಕಿ. ನನ್ನ ಆತ್ಮೀಯ ಪ್ರೀತಿಯ ಮತದಾರ ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಎರಡು ಪಕ್ಷದ ಮುಖಂಡರೇ, ಬಹಳ ಸಂತೋಷ. ಮಳೆ ಬಂದು ಇವತ್ತು ಶುಭ ಸೂಚನೆಯನ್ನ ಕೊಟ್ಟಿದೆ. ತಾವೆಲ್ಲ ಒಗ್ಗಟ್ಟಿಂದ, ತಾವೆಲ್ಲ ಹೆಣ್ಮಕ್ಳು, ಇದು ಯುವಕರು, ಹಿರಿಯರು, ಅದರಲ್ಲೂ ವಿಶೇಷವಾಗಿ ಯುವಕರು ಇಷ್ಟೆಲ್ಲ ಸೇರಿ ಇಲ್ಲಿದ್ದು ತಮ್ಮ ಬೆಂಬಲವನ್ನ ತಾವು ವ್ಯಕ್ತಪಡಿಸಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಈ ಒಂದು ಹುರುಪು ಚುನಾವಣೆ ಮುಗಿಯುವವರೆಗೂ ಕೂಡ ಇದೇ ರೀತಿ ಇರಬೇಕು. ಅದಾದ್ಮೇಲೆ ಇಲ್ಲಿ ವೆಂಕಟೇಶ್ ಅವರು ನೂರಕ್ಕೆ ನೂರು ಕೂಡ ಗೆಲ್ತಾರೆ. ಆ ಒಂದು ವಿಶ್ವಾಸವನ್ನು ಅವರು ಕೂಡ ಮಾಡಿ, ಈಗ ಏನು ಬೀದಿ ದೀಪ, ದೊಡ್ಡ ಲೈಟ್ ಅಂಟಿಸೋದು, ಕುಡಿಯೋ ನೀರು ಹಾಕೋದು, ಚರಂಡಿ ಮಾಡೋದು ಪಟ್ಟಣ ಪಂಚಾಯತಿ ದುಡ್ಡಲ್ಲಿ ಏನ್ ಮಾಡ್ಬೇಕಾಗಿರೋ ಅವಶ್ಯಕತೆ ಏನು ಇಲ್ಲ. ಸ್ವಂತ ಜವಾಬ್ದಾರಿ ಹಾಕಿ ಮಾಡಾಕ್ತಾರೆ ಆತನ ಕೆಲಸನ. ವರಮಹಾಲಕ್ಷ್ಮಿ ಹಬ್ಬ. ಹಾಗಾಗಿ ಈ ನಮ್ಮ ಹಿರಿಯರಿದ್ದಾರೆ ಪಂಚೆ ಹಿರಿಯರನ್ನ, ಅದರಲ್ಲೂ ಯುವಕರನ್ನ ವಿಶೇಷವಾಗಿ ಆಕರ್ಷಣೆ ಮಾಡೋದೇ ಕೆಲಸ ಆಗ್ಬೇಕು ಯುವಕರನ್ನ. ಹಾಗಾಗಿ ಎಲ್ಲರನ್ನೂ ಕೂಡ ಸಮತಾನವಾಗಿ ನೋಡತಕ್ಕಂಥ ಜವಾಬ್ದಾರಿ ಪ್ಲಸ್ ಊರಿನ ಅಭಿವೃದ್ಧಿ ಆಗ್ಬೇಕು ಬಹಳ ಮುಖ್ಯವಾಗಿ. ಇವೆಲ್ಲ ತಾತ್ಕಾಲಿಕ ವರಮಹಾಲಕ್ಷ್ಮಿ ಪ್ರತಿ ವರ್ಷ ಬರ್ತಾ ಇರ್ತಿದ್ದು, ಹೋಗ್ತಾ ಇರ್ತಿದ್ದೆ. ಆದ್ರೆ ಮೂಲಭೂತ ಸೌಕರ್ಯ ಏನೈತೆ, ಗ್ರಾಮಕ್ಕೆ ಆಗುವಂತ ಕೆಲಸಗಳು ವೆಂಕಟೇಶ್ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಬಹಳ ಸಮಯದಿಂದ ನಾವು ಇಲ್ಲಿ ಕೂತಿದ್ದೀವಿ. ನಮ್ಗೆ ಇನ್ನೂ ಅನೇಕ ಕೆಲಸ ಕಾರ್ಯಗಳಿರೋದ್ರಿಂದ ಈ ಒಂದು ಸಭೆಗೆ ಬಂದಿದ್ದ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಈ ಒಂದು ಸಮಾರಂಭವನ್ನ, ಈ ಸಭೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಶಾಸಕ ಬಂತು, ಅವಾಗ ಮಿನಿಸ್ಟರ್ ಆಗಿದ್ದು ಇವರು, ಸರ್ಕಾರ ಇತ್ತು ಪ್ರಕಾಶ್ ಅಣ್ಣವ್ರದ್ದು. ಅನುದಾನ ತಂದು ನಾನು ಪ್ರಕಾಶ್ ಅಣ್ಣವ್ರ ರೋಡ್ನ ಸರ್ವೆ ಮಾಡಿಸಿ ಅನುದಾನ ಕೂಡ ಹಾಕಿದ್ವಿ. ಕಾರಣಾಂತರಗಳಿಂದ ಒಂದ್ ಕಡೆ ಜೆಡಿಎಸ್, ಒಂದ್ ಕಡೆ ಬಿಜೆಪಿ, ಶ್ರೀನಾಥ್ ಅಣ್ಣವರು, ವರ್ತೂರ್ ಪ್ರಕಾಶ್ ಅಣ್ಣವರು, ಇವ್ರಿಬ್ಬರಲ್ಲಿ ಯಾರು ಗೆದ್ದಿದ್ರೇನು ನಮ್ಗ ಮಲ್ತಾಯಿ ಧೋರಣೆ ಆಗ್ತಾ ಇರ್ಲಿಲ್ಲ. ಇಬ್ಬರಲ್ಲಿ ಒಬ್ಬರು ಗೆದ್ದಿದ್ರೆ ಕೆಲಸ ಆಗ್ತಾ ಇತ್ತು. ಇದೇ ರೀತಿ ನಮ್ಮ ಮುಖಂಡರಿಗೆ ಊರಿನಲ್ಲಿ, ಗ್ರಾಮದಲ್ಲಿ ನಮಗಾಗಿರೋ ಅನ್ಯಾಯ ನಮ್ಮ ಕಾರ್ಯಕರ್ತರಿಗೆ, ಲೀಡರ್ಗೆ ಆಗ್ಬಾರ್ದು ಅಂತೇಳಿ ಅವರಿಬ್ರು ಒಗ್ಗೂಡಿದ್ದಾರೆ.
ಒಗ್ಗೂಡಿ ಇವತ್ತು ಚುನಾವಣೆ ನಿಮ್ಮ ಗ್ರಾಮದಲ್ಲಿ ನೀವೇ ಆಯ್ಕೆ ಮಾಡಿ, ನಿಮ್ಮ ಗ್ರಾಮದಲ್ಲಿ ಶಕ್ತಿ ತುಂಬಾ ಕೆಲಸ ನಾನು ಮಾಡ್ತೇನೆ ಅಂತೇಳಿ ಇಬ್ರು ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ದುರಂತ ನಮ್ಗೆ ಈ ರಾಜಕಾರಣಿಗಳು ಇರುವಂತ ಶಾಸಕರು ಇರುವಂತ ಅಧಿಕಾರ ದುರ್ಬಳಕೆ ಪಡಿಸಿ ಇಲ್ಲಿ ಯಾರೋ ಅಭ್ಯರ್ಥಿಗಳು ಇಬ್ಬರಿನಲ್ಲಿ ಗೆಲ್ಬಾರ್ದು, ನಿಲ್ಬಾರ್ದು, ಅವಕಾಶ ತಪ್ಪಿಸ್ಬೇಕು ಅಂತೇಳಿ D C M B B ಹೋಗಿ ಎ ಕೊಟ್ಟಿದ್ದಾರೆ. ಇದು ನಮಗೆ ದುರಂತ. ಇಲ್ಲಿ ಅಭ್ಯರ್ಥಿಗಳು ನಮ್ಮ ಪ್ರಕಾಶ್ ಅಣ್ಣ ಹೋಗಪ್ಪ, ಅಲ್ಲಿ ಹೋಗಿ ಸಂಘಟನೆ ಮಾಡು, ಅಲ್ಲಿ ಯಾರನ್ನ ಅಭ್ಯರ್ಥಿನ ಆಯ್ಕೆ ಮಾಡು ಅಂತೇಳಿ ಶ್ರೀನಾಥ್ ಅಣ್ಣವರು ಪ್ರಕಾಶ್ ಅಣ್ಣವ್ರು ನನ್ಗೆ ಹೇಳಿದ್ರು. ಒಂದ್ ಕಡೆ ನಮ್ಮ ರೈತ ಸಂಘದ ಮುಖಂಡರಾದಂತ ರಾಮಣ್ಣವರು, ಎಲ್ಲ ನಮ್ಮ ಮುಖಂಡರುಗಳಲ್ಲಿ ಪ್ರಕಾಶ್ ಅಣ್ಣ ರಾಜಿಯಾಗಿ ಲಕ್ಷ್ಮಣ್ಣವ್ರು ಇರ್ಬೋದು, ಯಾರು ಅನ್ನತೆ ಭಾವಿಸಬಾರ್ದು, ಹೆಸರು ಹೇಳಲಿಲ್ಲ ಹೆಸರು ಬಿಟ್ಬಿಟ್ರು ಅಂತೇಳಿ ಎಲ್ಲ ಊರಿನ ಮುಖಂಡರು. ಯಾಕಂದ್ರೆ ಒಬ್ಬ ಹೆಸರು ಹೇಳಿದ್ರೆ ಒಬ್ಬ ಹೆಸರು ತಪ್ಪೋಗುತ್ತೆ. ಇದನ್ನ ಕಾಯ್ತಾ ಇರ್ತಾರೆ ನಮ್ಮ ವಿರೋಧ ಪಾರ್ಟಿಗಳು. ಅಣ್ಣ ನಿನ್ ಹೆಸರು ಹೇಳೇ ಇಲ್ಲ, ಓ ಸಿ ಎಸ್ ವೆಂಕಟೇಶ್ ಅಲ್ಲೆಲ್ಲೋ ಇದ್ದಾನಂತೆ, ಸಂಘಟನೆ ಮಾಡ್ಬಿಡ್ತಾನ, ನಾಳೆ ಬೆಳಗ್ಗೆ ನಿನ್ ಕ್ಯಾಚ್ ಹಾಕ್ತಾರ ಮನೆಗೆ. ಅದಕ್ಕೆ ನಾವ್ ಯಾರ ಹೆಸರು ಹೇಳೋದು ಬೇಡ. ಎಲ್ಲ ನಮ್ಮ ತಾಯಿಯಂದಿರು, ಅಕ್ಕ ತಂಗಿರು ಇವತ್ತು ಒಂದೇ ಗುರಿ, ಯಾರೇ ಅಭ್ಯರ್ಥಿ ಕೊಡಿ ಅವ್ರನ್ನ ಗೆಲ್ಸ್ಕೊಂತೀವಿ, ನಮ್ಮ ಊರಿಗೆ ಮೂಲಭೂತ ಸೌಕರ್ಯ ಆಗ್ಬೇಕು ಅಂತ ಹೇಳಿದ್ರು. ನಾನು ಒಂದ್ ಹೇಳ್ದೆ ಅವ್ರಿಗೆ ಮಾತು ಕೊಟ್ಟೆ, ನೀವು ಯಾರನ್ನ ಅಭ್ಯರ್ಥಿ ಕೊಡಿ ಗೆಲ್ಸ್ಕೊಂತೀವಿ, ಎನ್ ಡಿ ಎ ಅಭ್ಯರ್ಥಿ ಆಗಿರ್ಲಿ. ನಿಮಗೆ ಸಮಸ್ಯೆಗಳೇನು ಅಂದ್ರೆ ಲೈಟ್ ಇಲ್ಲ, ಕುಡಿಯಕ್ ನೀರಿಲ್ಲ, ಪಕ್ಕದ ಗ್ರಾಮಕ್ಕೆ ಹೋಗ್ಬೇಕು ನಮ್ಮ ತಾಯಂದಿರು ಬೆಳಗ್ಗೆ ಕುಡಿಯೋ ನೀರಿಗೆ. ಅದು ಕೇಳಿ ನೋವಾಯ್ತು ನನ್ಗೆ. ಯಾಕಂದ್ರೆ ಈ ಗ್ರಾಮಕ್ಕೆ ಬರ್ತಾ ಇರೋದು ನಾನು ಇವತ್ತು ಫಸ್ಟ್, ಇವತ್ತೇ ಫಸ್ಟ್ ಗ್ರಾಮಕ್ಕೆ ಬರ್ತಾ ಇರೋದು. ನಮ್ಮ ಗೋವಿಂದರಾಜನವ್ರು ಹೇಳಿದ್ರು ಗ್ರಾಮಕ್ಕೆ ಇದೇ ಮೊದಲನೇ ಸರಿ, ನಾನು ಕೂಡ ಈ ಗ್ರಾಮಕ್ಕೆ ಇದೇ ಫಸ್ಟ್ನೇ ಸರಿ ಬರ್ತಾ ಇದ್ದೀನಿ. ತಾಯಂದಿರೆಲ್ಲ ಸಾಕ್ಷಿ ಆಗಿದ್ದಾರೆ, ಏನಪ್ಪಾ ಇವರು ಸಂಘಟನೆ ಏನು ಸ್ಪರ್ಧನೆ ಮಾಡುದು ಅಂತ. ನಾನ್ ಮಾಡೋ ಸಂಘಟನೆ ಅಲ್ಲ, ನೀವೆಲ್ಲ ಊರ್ ಮುಖಂಡರು ಇವತ್ತು ಸಂಘಟನೆ ಮಾಡಿ ಏನು ಚೆಂಡು ಚಂಚಲ ಮಾಡಿಕೊಂಡಿದ್ರೆ ಊರ್ನ. ಅದಕ್ಕೋಸ್ಕರ ನಾವು ಕುಡಿಯೋ ನೀರ್ನ ಎಲೆಕ್ಷನ್ ಗೆದ್ದ ಮೇಲೆ ಯಾರನ್ನ ಗೆಲ್ಲಿ ಗೆದ್ದ ಮೇಲೆ ಮಾಡಿಸ್ಕೊಡಿ ಅಂದ್ರು. ಬೇಡ, ಚುನಾವಣೆಗೆ ಬಂದಿದ್ದಾರೆ ಅದಕ್ಕೋಸ್ಕರ ಇವೆಲ್ಲ ಭರವಸೆ ಕೊಡ್ತಾರೆ ಅಂತೇಳಿ ಕುಡಿಯೋ ನೀರು ಚುನಾವಣೆ ಪ್ರಚಾರಕ್ಕೆ ಯಾರೇ ಅಭ್ಯರ್ಥಿ ಅದನ್ನ ಗೆಲ್ಲಕ್ ಮುಂಚೆನೆ ಹಾಕ್ಸ್ಕೊಡ್ತೀವಿ ಅಂತೇಳಿ ಇದ್ ಮಾಡಿದ್ವಿ. ಮತ್ತೆ ಐಮಾಸ್ ಲೈಟು ನಾಳೆ ಬೆಳಗ್ಗೆನೆ ಕೆಲಸ ಮಾಡಿಸ್ರಿ, ನಮ್ಮ ಹಿರಿಯ ನಾಯಕರು ಅಭ್ಯ ಇದು ಆದೇಶ ಕೊಟ್ಟಿದ್ದಾರೆ, ಬೆಳಗ್ಗೆ ಐಮಾಸ್ ಲೈಟ್ ಹಾಕ್ಸ್ರಿ ಅಂದ್ರೆ. ನಾನ್ ಬರ್ಲಿಲ್ಲ ಊರಿಗೆ, ನೀವೇ ನಿಂತ್ಕೊಂಡು ನಿಮ್ ಕೆಲಸ ನಿಮ್ ಊರು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿಸಕ್ ಹೋದ್ರೆ ಅದಕ್ಕೆ ಅಡ್ಡಿಪಡಿಸುದು ಅಧಿಕಾರ ದುರ್ಬಳಕೆ. ಅವ್ರ ಅಧಿಕಾರನ ದುರ್ಬಳಕೆ, ಕೆಲಸ ಮಾಡ್ಬೇಕಿತ್ತು ಮಾಡ್ಸಕ್ ತಪ್ಸಕ್ ಬಂದ್ರಿ ಇಲ್ಲಿ. ಇವತ್ತು ಇಡೀ ಪಂಚಾಯತಿ ಅಧಿಕಾರಿಗಳು ದುರ್ಬಳಕೆ ಪಡಿಸಿದ್ರು, ಅವ್ರನ್ನ ಬರೀ ಪಡಿಸಿ ಮಾಡಿದ್ರು. ಆದ್ರೆ ನೀವು ಬಿಡ್ಲಿಲ್ಲ, ಎಲ್ಲಿ ಬೇಡ ನಮ್ ಸ್ವಂತ ಜಮೀನಲ್ಲಿ ಹಾಕ್ಸ್ತೀರಿ ಅಂತೇಳಿ ಹಾಕ್ಸ್ತಾ ಇದ್ದೀರಿ. ಇವತ್ತು ಲೈಟ್ ಕೂಡ ನೀವು ಇವತ್ತು ಹಂಚ್ತೀರಿ, ಬಂದಿರುವಂತ ಎಲ್ಲರೂ ಸಾಕ್ಷಿಯಾಗಿ ಅವರ ಸಮ್ಮುಖದಲ್ಲಿ ಲೈಟ್ ಹಂಚ್ತೀರಿ. ನಾನು ವೇದಿಕೆ ಮುಖೇನ ಮೊದಲನೇ ಬಾರಿ ಬಂದಂತ ಹಿರಿಯರು ನಮ್ಮ ಮಾರ್ಗದರ್ಶಕರಾದಂತ ಗೋವಿಂದರಾಜಣ್ಣರಲ್ಲಿ ಎಂ ಎಲ್ ಸಿ ಸಾಹೇಬ್ರು, ನಮ್ಗೆ ಅಧಿಕಾರ ಇದೆ. ಒಂದ್ ಕಡೆ ಮಿನಿಸ್ಟರ್ ಆಗಿ ಸಚಿವರಾದಂತ ಪ್ರಕಾಶ್ ಅವರು ಸೋತಿರ್ಬೋದು, ಶಕ್ತಿ ಇದೆ. ಇನ್ನೊಂದ್ ಕಡೆ ಎಂಟು ವರ್ಷ ನಿರಂತರವಾಗಿ ಮನೆ ಮನೆಗೆ ತಲುಪಿ ಜೆಡಿಎಸ್ ನ ಶಕ್ತಿ ಆದಂತ ಶ್ರೀನಾಥ್ ಅಣ್ಣವ್ರು ಕೂಡ ನಮ್ ಜೊತೆ ಇದ್ದಾರೆ.
ಇವತ್ತು ನಾವು ಕೆಲಸ ಮಾಡ್ಕೊಬೇಕಾಗತ್ತೆ. ವೇದಿಕೆ ಮುಖೇನ ಊರ್ನಲ್ಲಿ ಸಾಕಷ್ಟು ಹಣ ಒಂದ್ರ ಜನ ನಿಮ್ಮಲ್ಲಿ ವೇದಿಕೆ ಮುಖೇನ ಹೇಳ್ತೇನೆ, ಊರ್ನಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗ್ಬೇಕು. ಅದರಿಂದ ನಿಮ್ಮ ಅನುದಾನದಲ್ಲಿ ಇವತ್ತು ಅಲ್ಲಿಂದ ಇಲ್ಲಿವರೆಗೂ ಬರುವಂತ ರಸ್ತೆ ತುಂಬಾ ಅಧ್ವಾನ ಆಗಿದೆ ಅಣ್ಣ, ಹಳ್ಳ ಆಗಿದೆ. ಇವತ್ತು ರಸ್ತೆ ನಾವು ಮಾಡ್ಸೋದ್ ಬೇಡ, ಹಳ್ಳ ಮುಚ್ಚಂತ ಕೆಲಸ ತಮ್ಮ ಕಡೆಯಿಂದ ಆದ್ರೆ ನಮ್ಮ ಗ್ರಾಮಸ್ಥರ ಮುಖಾಂತರ ಗ್ರಾಮಸ್ಥರಿಗೆ ಫಸ್ಟ್ ಹಳ್ಳ ಮುಚ್ಚಂತ ಕೆಲಸ ಆಗ್ಲಿ, ಆ ಊರಿಗೆ ಅಭಿವೃದ್ಧಿ ಆಗ್ಲಿ. ಇಲ್ಲ ವೇದಿಕೆ ಮುಖೇನ ಮತ್ತೆ ಈಗಿರೋ ಶಾಸಕರ ಸವಾಲಾಗ್ತೇನೆ. ಯಾರೋ ಮಹಾನ್ ಭಾವ ಬಂದಿದ್ದಾನೆ, ಆ ಮಹಾನ್ ಭಾವ ಹಿಂಗೆ ಹಂಗೆ ಅಂತ ಟೀಕೆಗಳು ಮಾಡ್ತಾರೆ. ನಾನು ಯಾವುದೋ ಮನೋಭಾವ ಬಂದಿದ್ದೀನಿ, ಏನೋ ಲೈಟ್ ಹಾಕ್ಸ್ತಾ ಇದೀವಿ, ಕುಡಿಯೋ ನೀರ್ ಜನಕ್ಕೆ ಕೊಡ್ತಾ ಇದೀವಿ ಅಷ್ಟೇ ಸ್ವಾಮಿ. ನೀವು ಈವಾಗ್ಲೂ ನಾಳೆ ಬೆಳಿಗ್ಗೆ ಈ ರಸ್ತೆನ, ಈ ಚುನಾವಣೆ ಆದ್ಮೇಲೆ ರಸ್ತೆ ಮಾಡಿ, ಅಭ್ಯಂತರ ಇಲ್ಲ. ಚುನಾವಣೆ ಮುಂಚೆ ಆ ಗುಂಡಿ ಮುಚ್ಚಾಗಿದೆ ಮುಚ್ಚಿಸ್ಬಿಡಿ ಶಾಸಕರೇ, ಮುಚ್ಚಿ. ನೀವು ಮುಚ್ಚಿಲ್ಲ ಅಂದ್ರೆ ನಮ್ಮ ಗೋವಿಂದರಾಜಣ್ಣರ ಅನುದಾನದಲ್ಲಿ ಚುನಾವಣೆ ಮುಂಚೆ ಇಪ್ಪತ್ತೊಂಬತ್ತು ಚುನಾವಣೆ ಚುನಾವಣೆ ಘೋಷಣೆ ಏನು ಕೋಡ್ ಆಫ್ ಕಂಡಕ್ಟ್ ಆಗಕ್ ಮುಂಚೆ ಆ ಗುಂಡಿ ಮುಚ್ಚಂತ ಕೆಲಸ ನಾವು ಮಾಡ್ತೇವೆ. ಅಭಿವೃದ್ಧಿ ಮಾಡಿ, ಅಭಿವೃದ್ಧಿ ಆಗ್ಲಿ, ಊರ ಅಭಿವೃದ್ಧಿ ಆಗ್ಲಿ. ಇಲ್ಲಿ ಬಂದಿರೋ ಉದ್ದೇಶನೇ ಸಿ ಎಸ್ ವೆಂಕಟೇಶ್ ಸಂಘಟನೆ ಮಾಡ್ತಾರೆ ಉದ್ದೇಶನೇ ವರ್ತೂರ್ ಪ್ರಕಾಶ್ ಅಣ್ಣವರು ಶ್ರೀ ಶ್ರೀನಾಥ್ ಅಣ್ಣವರು ಕಳಿಸಿದ್ದಾರೆ, ಸಂಘಟನೆ ಮಾಡಿ. ಯಾರೇ ಆಗ್ಲಿ ಅಭ್ಯರ್ಥಿ ನಾನು ಹೇಳ್ತೀನಿ ಅಂದ್ರೆ ಅವ್ರ ಕೆಲ್ಸನ ಶಕ್ತಿ ತುಂಬಾನ ಅಂತ ಹೇಳಿದ್ದಾರೆ. ಅವ್ರ ಜೊತೆ ನಾನು ಸಹ ಇರ್ತೇನೆ. ಊರಿಗೆ ಅಭಿವೃದ್ಧಿ ಆಗ್ಬೇಕು ಅಷ್ಟೇ ನಮ್ ಗುರಿ. ಅದಕ್ಕೋಸ್ಕರ ಹೇಳ್ತಾ ನಮ್ ತಾಯಂದಿರಲ್ಲಿ ಮನೆ ಮನೆಗೂ ನೆಲ್ಲಿ ಕೊಡ್ತೀವಿ ಅಂತ ಹೇಳಿದೀವಿ. ಅವ್ರು ಆಲ್ರೆಡಿ ಸುಮ್ನೆ ಹಳ್ಳ ಆಗಿರೋ ಕಾಂಕ್ರೀಟ್ ಮಹಾನ್ ಭಾವ ನಿಲ್ ಕೂತಿದ್ದಾರೆ. ಕಾಂಕ್ರೀಟ್ ಹಾಕಿರೋಂಥ ವರ್ತೂರ್ ಪ್ರಕಾಶ್ ಅವರು ಅದನ್ನ ಅಗಿಯಂತ ಕೆಲಸ, ತೋಡಂತ ಕೆಲಸ ಶಾಸಕರು ಮಾಡ್ತಾ ಇದ್ದಾರೆ. ಯುವಕರಲ್ಲಿ ಮನವಿ ಮಾಡ್ತಾನೆ, ಚುನಾವಣೆ ಅನ್ನೋದು ಯುದ್ಧ ಇದ್ದಂಗೆ, ಮುಂದೆ ಬಂದ್ರೆ ಬುಲ್ಡೋಜರ್ ಹತ್ಸ್ಬಿಡ್ತೀವಿ ಅನ್ಬೇಕು, ಅಡ್ಡನೇ ಇಲ್ಲ. ಚುನಾವಣೆ ಮುಂದೆ ಯುದ್ಧ ಕಾಲದಲ್ಲಿ ನಾವು ಯಾರನ್ನು ನೋಡಲ್ಲ. ಯುದ್ಧ ಬಂದೈತೆ, ಒನಕೆ ಓಬವ್ವರು ನಮ್ಮ ತಾಯಿಯರು ಮನೆಗೊಬ್ಬ ಧೀರ ಮುನ್ನುಗ್ಗಿ ಬಾರ, ಮನೆಗೊಬ್ಬ ಓಬವ್ವ ಮುನ್ನುಗ್ಗಿ ಬಾರವ್ವ. ಇದು ನಮ್ಮ ಓಬವ್ವನವರು ಇವತ್ತು ಎಷ್ಟು ಮತ, ಎಷ್ಟು ಹೆಣ್ಮಕ್ಳು ಇದ್ದಾರೆ ಅಂದ್ರಣ್ಣ, ಪ್ರಕಾಶಣ್ಣ, ಗೋವಿಂದರಾಜಣ್ಣ, ಮುಖಂಡಾದಂತ ಸೂರ್ಯಪ್ರಕಾಶ್ ಅಣ್ಣವರು, ಶ್ರೀನಾಥಣ್ಣವರು ಮನವಿ ಮಾಡ್ತಾನೆ. ನಾನೂರ ಮೂವತ್ತು ಗ್ರಾಮದಲ್ಲಿ ಓಟಿದೆ. ಹೆಚ್ಚಾಗಿ ನಮ್ಮ ಮಹಿಳೆಯರದು ಒನಕೆ ಓಬವ್ವರದ್ದು ನಾ ಇನ್ನೂರ ಎಪ್ಪತ್ತು ಓಟಿ, ಇನ್ನೂರ ಎಪ್ಪತ್ತಲ್ಲಿ ಅವ್ರು ಐದರಿಂದ ಹತ್ತು ಓಟ್ ತಕೊಂಡ್ರೆ ಕಷ್ಟ, ಅದನ್ನು ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ ನಮ್ಮ ಹೆಣ್ಮಕ್ಳು. ಏನೋ ಆ ರೀತಿ ಬಲಿಷ್ಠವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕ್ಯಾಂಡಿಡೇಟ್ ಯಾರೇ ಕೊಡಿ ನಾವು ಗೆಲ್ಸ್ಕೊಂತೀವಿ, ನಿಮ್ ಜೊತೆ ಕೆಲಸ ಮಾಡ್ತಾನೆ, ನಮ್ಮ ಊರಿಗೆ ಅಭಿವೃದ್ಧಿ ಆಗ್ಲಿ ಅಂತೇಳಿ. ಇವತ್ತು ಶುಭ ಶಕನ ಇಲ್ಲಿ ಕಿಕ್ಕಿದ್ದಾರೆ. ಎಲೆ ಅಡಿಕೆ, ಎಲೆ ಅಡಿಕೆ ಇವತ್ತಿದೆ ನಮ್ಗೆ ಶುಭ ಶಕನ. ಯಾವುದೇ ಒಂದು ಶುಭ ಕಾರ್ಯಕ್ಕೆ ಎಲೆ ಅಡಿಕೆ ಪ್ರಾರಂಭ. ನೀವು ಯಾವತ್ತು ಸಂಘಟನೆ ಮಾಡಕ್ ಬಂದ್ರೆ, ಊರಿಗೆ ಅಭಿವೃದ್ಧಿ ಮಾಡ್ಬೇಕಂತ ಮುಖಂಡರು ಬಂದ್ರು, ಆವತ್ತಿಂದ ಮಳೆ. ನೀವು ಬರ್ತಾ ಇದ್ದೀರ ಅಂದ್ರೆ ಮಳೆ ಬರುತ್ತೆ, ಪ್ರತಿದಿನ ಮಳೆ ಬರುತ್ತೆ, ಅದು ಶುಭ. ಒಂದ್.
ಏನಾದ್ರು ಹೇಳ್ತಾರೋ ಅಭ್ಯರ್ಥಿ ಗೆದ್ದ ಗೆದ್ದರೆ ಯಾರನ್ನೇ ಕೊಡ್ಲಿ ಗೆಲ್ಸ್ತಾರೆ, ಶಕ್ತಿ ಇದೆ ಅಂತೇಳಿ. ಇವತ್ತು ಶುಭ ಶಕ್ನ ಊರ್ ಬರ್ತಾ ಇದೀವಿ, ಮಳೆನೇ ಸುರಿತಾ ಇದೆ. ನಿಮ್ ಜೊತೆ ವರ್ಣ ಮಳೆನೂ ಕೂಡ ನಿಮ್ ಜೊತೆ ಸಪೋರ್ಟ್ ಆಗಿದೆ, ಆದಿ ಆಗಿದ್ದಾರೆ. ನಾವು ಯಾರು ವಿರೋಧಿ ಅಲ್ಲ, ಅಭಿವೃದ್ಧಿನೇ ನಮ್ಮ ಗುರಿ. ಅಭಿವೃದ್ಧಿ ಮಾಡಲಿ ಶಾಸಕರು. ಇನ್ನೊಂದು ಲೈಟ್ ಹಾಕಿ, ನಾಲ್ಕು ಲೈಟ್ ಬೇಕು ನಮ್ಮ ಗ್ರಾಮಕ್ಕೆ. ಇವಾಗ ಒಂದು ಹಾಕಿದೀವಿ, ಇನ್ನೂ ಒಂದ್ ಭಾಗದಲ್ಲಿ ಹಾಕ್ಲಿ, ನಮ್ ಖುಷಿ ಪಡ್ತೇವೆ. ಅಭಿವೃದ್ಧಿ ಮಾಡ್ಲಿ. ಅಂಬೇಡ್ಕರ್ ಅವ್ರ ಭವನ ಬೇಕು, ಕಟ್ಟಿ. ಇನ್ನೊಂದು ಬೋರೇಗೌಡ ಭವನ ಬೇಕು ನಮ್ಗೆ, ಕಟ್ಕೊಡಿ ನಮಗೆ. ಯಾಕೆ ಸುಮ್ಮನೆ ಅದ್ರಲ್ಲಿ ನೀವು ತೋರಿಸಿ. ಅದ್ ಬಿಟ್ಬಿಟ್ಟು ಅಭಿವೃದ್ಧಿ ಬಿಟ್ಬಿಟ್ಟು ಯಾರೋ ಮೋಹನ್ ಬಾಬು ಬಂದಾನೆ, ರಿಯಲ್ ಎಸ್ಟೇಟ್ ಉದ್ದಿಮೆ, ಅದು ಇದು ಏನಕ್ ಬೇಕು? ನಮ್ ಕೂಲಿ ಸುಮ್ಮನೆ ಕಷ್ಟ ಪಡ್ತೀವಿ, ಕೂಲಿ ಮಾಡ್ತೀವಿ, ಬರೋ ಅಂತ ಅನುದಾನದಲ್ಲಿ ಕೆಲಸದಲ್ಲಿ ಹತ್ತು ಪರ್ಸೆಂಟ್ ನ ಬಡವರ ಬಗ್ಗರಿಗೆ ಸೇವೆ ಮಾಡ್ತಾ ಇದ್ದಾರೆ. ಬರಂತ ದುಡಿಮೆಲಿ ಹತ್ತು ಪರ್ಸೆಂಟ್ ಸಮಾಜ ಸೇವೆ ಮಾಡ್ಬೇಕು ಅಂತ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದನ್ನ ಗುರಿಯಾಗಿ ಇಟ್ಕೊಂಡು ಬೇರೆ ಯಾವುದೋ ಒಂದು ಅನ್ಯತೆ ಭಾವಿಸ್ತಾನೆ ಅಭಿವೃದ್ಧಿ ಮಾಡಿ. ನಾವೆಲ್ಲಿ ನಿಮ್ಗೆ ವಿರೋಧ ಇಲ್ಲ. ಅಧಿಕಾರ ಕೊಟ್ಟಿದ್ದಾರೆ, ಮತ ಹಾಕಿದ್ದಾರೆ. ಬರೀ ಕಾಂಗ್ರೆಸ್ ಅವ್ರಿಗೆ ಮಾತ್ರ ಅಲ್ಲ ಶಾಸಕರು, ಇಡೀ ಕ್ಷೇತ್ರದ ಜನತೆಗೆ ನೀವು ಶಾಸಕರು. ಎಲ್ಲರಿಗೂ ಪ್ರೀತಿಯಿಂದ ಗೆಲ್ರಿ. ಯಾರೋ ಒಬ್ಬ ಮಹಾನ್ ಭಾವನ್ ಬಗ್ಗೆ ಮಾತಾಡಕ್ ಹೋಗಬೇಡಿ. ಮಹಾನ್ ಭಾವ ಏನು ಏನು ನಿಮ್ ಬಗ್ಗೆ ಟೀಕೆಗಳು ಮಾಡಲ್ಲ. ಏನೋ ಜನ ಹೇಳಿದ್ರು ಏನಲ್ಲ ಹತ್ತು ಜನ ಸೇರಿಲ್ಲ ಅಂತ, ಅದೊಂದು ಹೇಳಿದಿನ ಅದೇ ತಪ್ಪಾಗ್ಬಿಟ್ಟೈತೆ. ಮಹಾನ್ ಭಾವನ್ ಬಗ್ಗೆ ಹೇಳಿದ್ದೆ ತಪ್ಪು, ಅದು ನಾನು ಹೇಳಿದ್ದಲ್ಲ, ನಮ್ಮ ಮಾಧ್ಯಮ ಸ್ನೇಹಿತರು ಹೇಳ್ತಾ ಇದ್ರು, ಅಣ್ಣ ಆ ಊರ್ನಲ್ಲಿಲ್ಲ ಜನ, ಅಯ್ಯೋ ಬಿಡ್ರಪ್ಪ ನಮ್ಗೆ ಯಾಕ್ ತಲೆ ತಿಂತೀರಿ, ನೀವೇನೇನ್ ಹೇಳ್ತೀರಿ, ಅದ್ರ ಬಗ್ಗೆ ಅಭಿಪ್ರಾಯ ಏನು, ಅನಿಸಿಕೆ ಏನು ಅಂತ ಇವರೇ ಹೇಳೋದು, ಇವರೇ ಹಾಕೋದು. ಅದರಿಂದ ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಮಾಧ್ಯಮ ಸ್ನೇಹಿತರಿಗೆ, ಈಗಿನ ಶಾಸಕರು ಕೇಳಿ ಆ ಹಳ್ಳಗಳನ್ನ ಮುಚ್ಚುವಂತ ಕೆಲಸ ಏನಾದ್ರೆ ಮಾಡಿ, ಆಗಿಲ್ಲ ಅಂದ್ರೆ ನಾವು ಹಾಕ್ತೀವಿ. ದಯವಿಟ್ಟು ದುರ್ಬಳಕೆ ಪೊಲೀಸರು ಕಳಿಸೋದು, ಪಂಚಾಯತಿಯಿಂದ ಅಧಿಕಾರಿಗಳು ಕಳಿಸಿ ನಮ್ಮ ಎಲ್ಲ ಮುಖಂಡರಿಗೆ ಕಳಿಸುವಂತ ಕೆಲಸ ಮಾಡಬೇಡಿ. ಈ ಅನುದಾನ ಗೋವಿಂದರಾಜಣ್ಣವರು ಮೊದಲನೇ ಬಾರಿಗೆ ಊರ್ ಬರ್ತಾ ಇದ್ದಾರೆ, ಅವ್ರ ಕಡೆಯಿಂದ ಆಗ್ತಂತೇಳಿ ಎಲ್ಲ ನಮ್ಮ ತಾಯಂದಿರಲ್ಲಿ ಕೈ ಮುಗ್ದು, ಯುವಕರಲ್ಲಿ ವಿಶೇಷವಾಗಿ ಯುವಕರಲ್ಲಿ ನಿಮ್ಮಲ್ಲಿ ಶಕ್ತಿ ಇದೆ, ನಿಮ್ಮಲ್ಲಿ ಶಕ್ತಿ ಇದೆ. ನಿಮ್ಮ ಶಕ್ತಿನ ಹದಿನೇಳನೇ ತಾರೀಕು ಚುನಾವಣೆಯಲ್ಲಿ ತೋರಿಸ್ಬೇಕು, ತೋರಿಸ್ಬೇಕು. ಕೆಂಪೇಗೌಡರು ಹುಟ್ಟರಂತ ನಾಡಿ ತಂದು ಈ ಕಡೆ ಎನ್ನಡ, ಈ ಕಡೆ ಎಕ್ಕಡ, ಮತ್ತೆ ಬಂದ ನಮ್ಮ ಕೆಂಪೇಗೌಡ ಕತ್ತಿ ಎತ್ತಿ ಬಂದು ಕನ್ನಡ ಕನ್ನಡ ಕನ್ನಡ. ಹುಟ್ಟು ಉಚಿತ, ಸಾವು ಖಚಿತ, ಹುಟ್ಟು ಉಚಿತ, ಸಾವು ಖಚಿತ. ಕಣ್ಣು ಬಿಟ್ಟರೆ ಜನನ, ಕಣ್ಣು ಮುಚ್ಚಿದರೆ ಮರಣ. ಈ ಕಣ್ಣು ರೆಪ್ಪೆ ಆಡುತ್ತಲ್ಲ, ಅದೇ ನಮ್ಮ ಜೀವನ. ಆ ಜೀವನದಲ್ಲಿ ನಾವ್ ಏನ್ ಮಾಡಿದೀವಿ, ಏನ್ ಕೆಲಸ ಮಾಡಿದೀವಿ, ನಮ್ಮ ಸಾಧನೆ ಏನು, ನಮ್ಮ ಕೊಡುಗೆ ಏನು ಅನ್ನೋದು ಬಹಳ ಮುಖ್ಯ. ಅಂದ್ರೆ ಅವರ ಹಾದಿಯಲ್ಲಿ ಕೂಡ ನಾನು ಹೋಗ್ತಾ ಇದ್ದೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಲ್ಲಿ ನೀವು ಆಶೀರ್ವಾದ ಮಾಡಿ ಯಾರನ್ನ ಅಭ್ಯರ್ಥಿ ಮಾಡೋದು ನಿಮ್ ಜೊತೆ ಇರ್ತೇನೆ ಅಂತ ಹೇಳ್ತಾ ಎಲ್ಲ ಊರ್ನ ತಾಯಂದ್ರೆ ಕೈ ಮುಗ್ದು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ತೆ, ನಮಸ್ತೆ, ನಮಸ್ತೆ.